ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ ನಾಲ್ಕನೆಯ ಅಧ್ಯಾಯವಾಗಿರುವ ಜ್ಞಾನಯೋಗದ ಮೂವತ್ತೇಳನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಯಥೈಧಾಂಸಿ ಸಮಿದ್ಧೋಗ್ನಿಃ ಭಸ್ಮಸಾತ್ ಕುರುತೇರ್ಜುನ ಜ್ಞಾನಾಗ್ನಿಃ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ತಥಾ. ಅರ್ಜುನ, ಚೆನ್ನಾಗಿ ಹತ್ತಿಕೊಂಡು ಉರಿಯುತ್ತಿರುವ ಬೆಂಕಿ ಕಟ್ಟಿಗೆಗಳನ್ನು ಹೇಗೆ ಸುಟ್ಟು ಬೂದಿ ಮಾಡುವುದೋ ಹಾಗೆಯೇ ಜ್ಞಾನಾಗ್ನಿಯು ಕರ್ಮಗಳನ್ನೆಲ್ಲ ಭಸ್ಮ ಮಾಡಿಬಿಡುವುದು ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಇದ್ರ ಮೂಲಕ ಕಟ್ಟಿಗೆಗಳು ಹೇಗೆ ಸುಟ್ಟು ಬೂದಿಯಾಗ್ತವೋ ಹಾಗೆ ನಮ್ಮ ಕರ್ಮಗಳು ಭಸ್ಮವಾಗ್ತವೆ ಅನ್ನುವಂಥ ಅಂಶವನ್ನ ಹೋಲಿಕೆಯ ಮತ್ತು ರೂಪಕದ ಮೂಲಕ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಉರಿಯುತ್ತಿರುವ ಬೆಂಕಿಯೊಳಗಡೆ ನಾವು ಕಟ್ಟಿಗೆಯನ್ನು ಹಾಕಿದರೆ ಕೆಲವು ಕಾಲದ ಮೇಲೆ ಅದೂ ಕೂಡ ಉರಿದು ಹೋಗುತ್ತೆ. ಅದನ್ನು ನಾವು ಅನಂತರ ನೆಟ್ಟು ಒಂದು ಗಿಡ ಮಾಡುವುದಕ್ಕೆ ಆಗುವುದಿಲ್ಲ. ಅಗ್ನಿ ಕಟ್ಟಿಗೆಯಲ್ಲಿರುವ ಹಸಿಯನ್ನೆಲ್ಲ ಹೀರಿ ಅದನ್ನು ಒಣಗಿಸಿ ಉರಿಸಿ ಹಾಕಿಬಿಡುತ್ತೆ. ಅದರಂತೆಯೇ ಯಾವಾಗ ಈ ಜ್ಞಾನಾಗ್ನಿಯಿಂದ ಒಬ್ಬ ಅದರೊಳಗೆ ಮಗ್ನವಾಗಿಟ್ಕೊಂಡು ಕೆಲಸ ಮಾಡುವನೋ ಆಗ ಅವನು ಮಾಡಿದ ಕೆಲಸ ಎಲ್ಲ ಹೊಸ ಸಂಸ್ಕಾರಗಳನ್ನು ಪಡೆದು ಅವುಗಳ ಒಂದು ಆಸೆ ಆಮಿಷಕ್ಕೆ ಒಳಗಾಗದೆ ನಿಶ್ಚಿಂತನಾಗಿ ಕೆಲಸ ಮಾಡ್ತಾನೆ ಅನ್ನುವಂಥ ಅಂಶವನ್ನೇ ಇಲ್ಲಿ ಕೃಷ್ಣ ತಿಳಿಸ್ತಿರೋದು. ಹಾಗೆ ನಿಶ್ಚಿಂತನಾಗಿ ನಿಷ್ಕಲ್ಮಶವಾಗಿ ಯಾವುದೇ ಪ್ರತಿಫಲವನ್ನು ಬೇಡದೆ ಮಾಡಿದಾಗ ಅವನು ಯಾವ ಕರ್ಮವನ್ನು ಮಾಡಿದ್ರೂ ಕೂಡ ಬದ್ಧನಾಗುವುದಿಲ್ಲ. ಹಾಗಾದರೆ ಅವನು ಎಂತಹ ಕೆಲಸವನ್ನ ಮಾಡಿದ್ರೂ ಕೂಡ ಯಾವ ಅಭ್ಯಂತರವೂ ಇಲ್ವಾ ಅಂತ ನಾವು ಕೇಳ್ಬೋದು.
ಈಗ ಒಂದು ಕಳ್ಳತನ ಮಾಡುವಂಥದ್ದಿರಬಹುದು, ಅಥವಾ ಕೊಲೆ ಮಾಡುವಂಥದ್ದೇ ಇರಬಹುದು, ಅಥವಾ ಮತ್ತೊಬ್ಬರಿಗೆ ಮೋಸ ಮಾಡಿ ಅನ್ಯಾಯವನ್ನು ಮಾಡಿ ದರೋಡೆಯನ್ನು ಮಾಡುವಂಥ ಒಂದು ಹೀನವಾದ ಕೆಲಸವನ್ನೇ ಮಾಡಬಹುದು. ಹೀಗೆ ಯಾವುದೇ ಕೆಲಸವನ್ನು ಮಾಡಿದ್ರೂ ಕೂಡ ಅದನ್ನು ಭಗವಂತನಿಗೋಸ್ಕರ ಮಾಡಿದ್ದೀನಿ ಅಂತೇಳಿ ಅಂದ್ಕೊಂಡು ಮಾಡಿಬಿಟ್ರೆ ಆಗತ್ತಾ ಅಂತ ಹೇಳಿ ಈ ಒಂದು ಶ್ಲೋಕ ನೋಡಿದಾಗ ನಮಗೆ ಅನ್ನಿಸ್ಬಹುದು. ಆದರೆ ನಿಜವಾಗಿಯೂ ಜ್ಞಾನ ಅನ್ನೋದು ತಿಳಿದ್ರೆ ಇದು ಹೀನ ಸಂಸ್ಕಾರ ಅಂಥೇಳಿ ತಾನಾಗಿಯೇ ಗೊತ್ತಾಗತ್ತೆ. ಹೀನ ಸಂಸ್ಕಾರಗಳು ಇದ್ದರೆ ಅವನಿಗೆ ಜ್ಞಾನವಾದರೂ ಹೇಗೆ ಬರುತ್ತೆ? ಅವನು ಜ್ಞಾನ ಪ್ರಾಪ್ತಿಯಾಗಿದೆ ಅವನಲ್ಲಿ, ಅವನು ಜ್ಞಾನಿಯಾಗಿದ್ದಾನೆ, ಅವನು ಪಂಡಿತೋತ್ತಮನ ಆಗಿದ್ದಾನೆ ಅಂಥೇಳಿ ಅನ್ನಿಸ್ಕೊಂಡಾಗ ಅವನಲ್ಲಿ ಇಂತಹ ಹೀನ ಸಂಸ್ಕಾರಗಳು ಬಾರದು. ಅವನು ಜ್ಞಾನಿಯಾಗಿದ್ದಾನೆ ಅಂತಂದಾಗಲೇ ಎಲ್ಲ ಸಂಸ್ಕಾರಗಳನ್ನು ಪಡೆದು ಒಬ್ಬ ಉತ್ಕೃಷ್ಟವಾದಂಥ ಸಾತ್ವಿಕ ವ್ಯಕ್ತಿಯಾಗಿದ್ದಾನೆ ಅಂಥೇಳಿ ನಾವು ತೀರ್ಮಾನ ಮಾಡಬಹುದು. ಹಾಗಾಗಿ ಬೆಂಕಿಯು ಕಟ್ಟಿಗೆಗಳನ್ನು ಸುಟ್ಟು ಬೂದಿ ಮಾಡಿದಂತೆ ಯಜ್ಞಶಾಲೆಗಳಲ್ಲಿ ನೋಡಿ ಪರಿಚಿತವಿರುವ ಉದಾಹರಣೆಯನ್ನೇ ಇಲ್ಲಿ ಕೃಷ್ಣನು ಅರ್ಜುನನ ಮುಂದಿಡುತ್ತಿದ್ದಾನೆ. ಅಲ್ಲದೆ ಈ ಉದಾಹರಣೆಯು ಮನಸ್ಸಿಗೆ ನಾಟುವಂತಿದೆ. ಕಟ್ಟಿಗೆಯ ಗುಣ, ಆಕಾರ, ಸ್ಥಿತಿ, ವರ್ಣ ಇತ್ಯಾದಿ ಏನೇ ಇರಲಿ, ಬೆಂಕಿಯ ಸ್ಪರ್ಶ ಆದ ಕೂಡಲೇ ಎಲ್ಲವೂ ಬೂದಿಯಾಗಿ ಬಿಡುತ್ತೆ. ಬೂದಿಯಲ್ಲಿ ಕೆಂಪು ಕಟ್ಟಿಗೆಯ ಬೂದಿ ಇದೆ ಅಂದ್ಕೊಳ್ಳೋಣ, ಹಾಗೆ ಕಪ್ಪು ಕಟ್ಟಿಗೆಯ ಬೂದಿಯೂ ಕೂಡ ಇದೆ ಅಂತೇಳಿ ಅಂದ್ಕೊಳ್ಳೋಣ. ಆದರೆ ಬೆಂಕಿಗೆ ಹಾಕುವ ಮುನ್ನ ಇದು ಕೆಂಪು ಕಟ್ಟಿಗೆಯದು ಅಥವಾ ಇದು ಕಪ್ಪು ಕಟ್ಟಿಗೆಯದು ಅಂಥೇಳಿ ನಾವು ಭಾವಿಸ್ಕೊಳ್ಬಹುದು. ಆದರೆ ಒಮ್ಮೆ ಅದು ಉರಿದು ಬೂದಿಯಾದ ನಂತರ ಅದು ಕೆಂಪು ಕಟ್ಟಿಗೆ ಅಥವಾ ಇದು ಕಪ್ಪು ಕಟ್ಟಿಗೆಯ ಬೂದಿ ಅಂಥೇಳಿ ನಾವು ಕ್ರಮ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದರಂತೆಯೇ ಕರ್ಮವು ಒಳ್ಳೆಯದು, ಕೆಟ್ಟದ್ದು ಯಾವುದಾದರೂ ಸರಿ, ಜ್ಞಾನಾಗ್ನಿಯಲ್ಲಿಯೇ ಎಲ್ಲವೂ ಸುಟ್ಟು ಭಸ್ಮವಾಗುತ್ತದೆ. ಮುಂಚೆ ಇದ್ದ ಸ್ಥಿತಿಯನ್ನೇ ಬಿಟ್ಟು ಬೇರೆ ರೂಪವನ್ನು ಇದು ಪಡೆಯುತ್ತದೆ. ಕಟ್ಟಿಗೆಗೆ ಸುತ್ತಳತೆ ಇತ್ತು, ತೂಕ ಕೂಡ ಇತ್ತು, ಹಾಗೆ ವಾಸನೆಯೂ ಇತ್ತು. ಅದು ಸುಟ್ಟ ಮೇಲೆ ಭಾರರಹಿತವಾದ ಕಂದು ಬಣ್ಣದ ಬೂದಿಯಾಗತ್ತೆ. ಹಾಗೆಯೇ ಈ ಕರ್ಮಗಳು ಕರ್ಮಗಳು ಯಾವಾಗಲೂ ಕೂಡ ಕರ್ಮ ಫಲವನ್ನು ಉಂಟು ಮಾಡುತ್ತವೆ. ಆದರೆ ಕರ್ಮಗಳ ಗುಣ ಮತ್ತು ತೀಕ್ಷ್ಣತೆಗೆ ಅನುಸಾರವಾಗಿ ಕರ್ಮ ಫಲಗಳು ಕಾಲದ ಒಂದು ಅವಧಿಯಲ್ಲಿ ಪಕ್ವವಾಗುತ್ತಾ ಬರುತ್ತೆ. ಅನಾದಿ ಕಾಲದಿಂದಲೂ ಕೂಡ ಅಸಂಖ್ಯಾತ ಜನ್ಮಗಳಲ್ಲಿ ಬಂದು ನಾವು ಅದೆಷ್ಟೋ ಕರ್ಮಗಳನ್ನು ಮಾಡಿದ್ದೇವೆ. ಈ ಕರ್ಮರಾಶಿ ಪರ್ವತದಷ್ಟು ಇರಬಹುದು, ಆದರೆ ಅವುಗಳನ್ನೆಲ್ಲ ನಾವು ಜ್ಞಾನ ಎಂಬ ಅಗ್ನಿಯಲ್ಲಿ ಸುಟ್ಟು ಹಾಕಿಬಿಟ್ರೆ ಮತ್ತೆ ಆ ಕರ್ಮ ಬಂದು ನಮ್ಮನ್ನು ಅಂಟೋದಿಲ್ಲ.
ಆ ಕರ್ಮದಿಂದ ನಾವು ಅಧೋಪತನಕ್ಕೆ ಈಡಾಗೋದಿಲ್ಲ. ಹಾಗೆಯೇ ಈ ಕರ್ಮದಿಂದ ನಮ್ಮ ಜೀವನದಲ್ಲಿ ಅಧೋಗತಿಗೆ ಸಾಗುವುದಿಲ್ಲ ಎಂಬ ಅಂಶವನ್ನು ಕೂಡ ಇಲ್ಲಿ ನಾವು ತಿಳ್ಕೊಳ್ಬೇಕಾಗಿದೆ. ಹಾಗಾಗಿ ಕರ್ಮಗಳನ್ನೆಲ್ಲ ಮೂರು ಬಗೆಯಾಗಿ ವಿಂಗಡಿಸಬಹುದಂತೆ. ಅದು ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ ಮತ್ತು ಆಗಾಮಿ ಕರ್ಮ ಅಂಥೇಳಿ. ಗೀತೆಯಲ್ಲಿ ಭಗವಂತನು ಈ ಮೂರು ಕರ್ಮಗಳು ಕೂಡ ಭಸ್ಮವಾಗ್ತವೆ ಅಂತೇಳಿ ಹೇಳ್ತಾನೆ. ಈ ಮೂರು ಕರ್ಮಗಳ ಬಗ್ಗೆ ಮುಂದಿನ ದಿನಗಳಲ್ಲಿ ಶ್ಲೋಕಗಳ ಮೂಲಕವೇ ನಾವು ನೋಡೋಣ. ಆದರೆ ಇಂದಿನ ಶ್ಲೋಕಕ್ಕೆ ನಾವು ಜ್ಞಾನವನ್ನು ಪಡ್ಕೊಂಡಾಗ ಈ ಅಗ್ನಿಯ ಮೂಲಕ ಅದನ್ನೆಲ್ಲ ಸುಟ್ಟು ಹಾಕ್ಬೋದು ಅನ್ನುವಂಥ ಅಂಶವನ್ನೇ ಕೃಷ್ಣ ತಿಳಿಸ್ತಾ ಇರುವಂಥದ್ದು. ಹಾಗಾಗಿ ಈ ಒಂದು ಶ್ಲೋಕಕ್ಕೆ ಮುದ್ದುರಾಮ ಏನು ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಮರಳದಿರು ಇಲ್ಲಿಂದ ಋಣವನೀ ತೀರಿಸದೆ, ಮರಳದಿರು ಇಲ್ಲಿಂದ ಋಣವನೀ ತೀರಿಸದೆ, ಅನ್ನ ಋಣ ಅರಿವು ಋಣ ಇದೆ ನಿನ್ನ ಮೇಲೆ, ಕೊಡುವುದನ್ನು ಕಲಿಯದಿರೆ ಇರುವಿಕೆಗೆ ಬೆಲೆ ಏನು, ಕೊಡುವುದನ್ನು ಕಲಿಯದಿರೆ ಇರುವಿಕೆಗೆ ಬೆಲೆ ಏನು, ಋಣಮುಕ್ತನಾಗು ನೀ ಮುದ್ದುರಾಮ, ಋಣಮುಕ್ತನಾಗು ನೀ ಮುದ್ದುರಾಮ. ಇಷ್ಟೇ ಅಲ್ವಾ ಕರ್ಮದ ಬಗ್ಗೆ ತಿಳಿಸ್ತಾ ಇರುವಂಥದ್ದು. ಕೃಷ್ಣ ಒಂದು ಸ್ವರೂಪದಲ್ಲಿ ನಮ್ಮ ಕರ್ಮಾಗ್ನಿಯಗಳ ಬಗ್ಗೆ, ಕರ್ಮ ಸಂಚಯನ ಬಗ್ಗೆ ಹೇಳಿದರೆ, ಮುದ್ದುರಾಮ ಇಲ್ಲಿ ಮತ್ತೊಂದು ರೀತಿಯಲ್ಲಿ ನಮಗೆ ಈ ಕರ್ಮ ಫಲಗಳ ಬಗ್ಗೆ ಹೇಳ್ತಾ ಇದ್ದಾನೆ. ನೀನು ಇಲ್ಲಿಂದ ಋಣವನ್ನು ತೀರಿಸದೆ ಮುಕ್ತಾತ್ಮನಾಗಿ ಮರಳಿ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿವರೆಗೂ ನಮ್ಮ ಋಣ ಅನ್ನೋದಿದೆಯೋ ಅಲ್ಲಿವರೆಗೂ ನಾವು ಮರಳಿ ಮರಳಿ ವಾಪಸ್ ಬರಬೇಕಾಗತ್ತೆ. ಹಾಗಾಗಿ ಅನ್ನದ ಋಣ ನಮ್ಮಲ್ಲಿದೆ. ಅನ್ನದ ಋಣ ಅಂದರೆ ನಾವು ತಿನ್ನುವಂಥ ಯಾವುದೇ ಪದಾರ್ಥಗಳಿರ್ಬೋದು, ಅದನ್ನು ಬೆಳೆದ ರೈತನಿಂದ ಹಿಡಿದು ಅದನ್ನು ತಯಾರು ಮಾಡಿಕೊಟ್ಟಂತಹ ವ್ಯಕ್ತಿಯವರೆಗೂ ನಮ್ಮಲ್ಲಿ ಅನ್ನ ಋಣ ಇರುತ್ತದೆ. ಹಾಗೆಯೇ ಅರಿವು ಋಣ. ನಮಗೆ ನಾಲ್ಕಾರು ಜನ ಬುದ್ಧಿ ಮಾತು ಹೇಳ್ಬೋದು, ತಂದೆ ತಾಯಿಗಳು ಒಂದಷ್ಟು ವಾಕ್ಯಗಳನ್ನು, ತಿಳಿ ಮಾತುಗಳನ್ನು, ಅರಿವಿನ ನುಡಿಗಳನ್ನು ತಿಳಿಸ್ತಾರೆ. ಬಂಧು ಬಾಂಧವರು, ಸ್ನೇಹಿತರು ಇವರೆಲ್ಲ ತಮಗೆ ತಿಳಿದಂತಹ ಆಲೋಚನೆಗಳನ್ನು ನಮ್ಮ ಜೊತೆಗೆ ಹಂಚ್ಕೊಳ್ತಾರೆ. ಎಲ್ಲದಕ್ಕಿಂತ ಮಿಗಿಲಾಗಿ ನಮ್ಮ ಜೀವನದ ಮುಖ್ಯವಾದ ಪಾತ್ರವನ್ನು ವಹಿಸುವಂತಹ ಗುರುಗಳು, ಶಿಕ್ಷಕರು ಇವರೆಲ್ಲ ನಮ್ಮ ಇಡೀ ಜೀವನವನ್ನು ತಿದ್ದಿ ತೀಡ್ತಾರೆ. ಈ ಅರಿವು ಋಣ ಕೂಡ ಹೀಗೆ ಗುರುಗಳ ಮುಖೇನ, ಹಿತೈಷಿಗಳ ಮುಖೇನ, ತಂದೆ ತಾಯಿಗಳ ಮುಖೇನ ನಾವು ಅರಿವು ಋಣವನ್ನು ಪಡೆದಿರ್ತೇವೆ. ಹಾಗಿದ್ಮೇಲೆ ಇವನ್ನೆಲ್ಲ ಪಡ್ಕೊಂಡ ನಂತರವೂ ಕೂಡ ನಾವು ಕೊಡುವುದನ್ನು ಕಲಿಯದೆ ಹೋದರೆ ನಮ್ಮಲ್ಲಿ ಇರುವುದಕ್ಕಾದರೂ ಬೆಲೆ ಏನು? ಹಾಗಾಗಿ ಈ ಇರುವುದಕ್ಕೆ ಬೆಲೆ ಪಡ್ಕೊಳ್ಬೇಕು ಅಂತಂದರೆ ನಾನು ಜ್ಞಾನಿಯಾಗಬೇಕು. ಯಾವಾಗ ಜ್ಞಾನಿಯಾಗ್ತೇನೆ? ನಾನು ಏನು ಕಲ್ತಿದ್ದೀನೋ ಅದನ್ನು ಕೊಡ್ತಾ ಹೋದರೆ ಅದೇ ನಮ್ಮ ಬದುಕಿನ ಒಂದು ಜ್ಞಾನ. ಹಾಗಾಗಿ ಆ ಮೂಲಕ ನಾವು ಋಣಮುಕ್ತನಾಗಬಹುದು ಅನ್ನುವಂಥದ್ದೇ ಮುದ್ದುರಾಮನ ಮಾತು ಕೂಡ. ಎಂಥ ಅಪರೂಪದ ಮಾತುಗಳನ್ನು ಇಲ್ಲಿ ಮುದ್ದುರಾಮ ಮತ್ತು ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ ನೋಡಿ. ಜೀವನದಲ್ಲಿ ನಾವು ಅನುಷ್ಠಾನ ಮಾಡಿಕೊಳ್ಬೇಕಾದಂಥ ಅಪರೂಪದ ಮಾತುಗಳು ಇವು. ಇದರ ಬಗ್ಗೆ ನಮ್ಮ ಚಿಂತನೆಯನ್ನ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.